ಗೈಸ್, ನಮ್ಮ ಪವಿ ಕಾಣ್ತಾ ಇಲ್ಲ ಅಂತ ಒಂದ್ ನಿಮಿಷಕ್ಕೆ ಟೆನ್ಷನ್ ಇಟ್ಬಿಡ್ತಾಳೆ ಪವಿ. ಹೇಳ್ಬಿಟ್ಟು ಹೋಗೋಣ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಅನ್ನೋದು ಗೊತ್ತಾಗಲ್ವಾ ದೂರ ಬಂದಾಗ? ಗೈಸ್, ಈ ಅಪ್ಪ ಶರ್ಟೇ ಹಾಕೊಳ್ಳಲ್ಲ ಆಯ್ತಾ? ಶರ್ಟ್ ಹಾಕೊಂಡಿರ ಕುತ್ಕೊಳ್ಳೋದು. ಆಮೇಲೆ ನಾನು ವಿಡಿಯೋ ಮಾಡಾದ್ಮೇಲೆ ನನ್ನ ಮಾನ ಭಂಗ ಮಾಡಿದೆ, ನನ್ನ ಶೀಲ ಅಪಹರಣ ಮಾಡಿದೆ, ನಾನು ಹೆಂಗೆಂಗಿದ್ದೀನೋ ಹಂಗಂಗೆಲ್ಲ ಆಗ್ತೀಯಾ ಅಂತ ನನ್ನನ್ನು ಬೈಯೋದು. ಒಂಚೂರು ಗೊತ್ತಿಲ್ಲ ಮನುಷ್ಯನಿಗೆ ಹಿಂಗೆಲ್ಲ ಮಾಡಬಾರ್ದು ಅಂತ. ಅಲ್ಲಿ ಗುರಾಯಿಸೋದು ಬೇರೆ ನೋಡ್ರಿ, ಗುರಾಯಿಸ್ತಾರೆ ಅಯ್ಯಪ್ಪ.
ಬೇವರ್ಸಿ ನೋಡೆ, ಇವಳು ಫೋನ್ ತಿರ್ಗಾ ಕೆಲ ತಗೊಂಡು ಹೊಡಿತೀನಿ ಇವಳಿಗೆ.
ಅದೇ ಶರ್ಟ್ ಹಾಕೋ, ಹೆಣ್ಮಕ್ಳು ಮುಂದೆ ಹೆಂಗ್ ಕುತ್ಕೊಬೇಕು ಗೊತ್ತಾಗಲ್ವಾ?
ಚಟ್ಟೆ ತೆಗೆದು ಅದ್ಮೇಲೆ ಇಟ್ಬಿಡವಳು.
ಮುಚ್ಚಿಕೋ ನಿನ್ನ ಮಾನವ.
ನಿನ್ನಂತ ಬೇವರ್ಸಿಗಳು ಮನೇಲಿದ್ರೆ ನಾನು ಮುಚ್ಕೊಬೇಕು ಚಿಕ್ಕ
ಮುಚ್ಕೋ ಮುಚ್ಕೋ.
ಹಿಡ್ಕೊ. ಇವಳು ಬಾಡಿ ಕೊಡೆ ಅಂದ್ರೆ ಏನೇ ನೀನು ನೋಡೆ, ಅವಳು ಮಾಡೋ ಕೆಲಸ ಏನು ಹಿಡಿತಾವಳ ಅಂತ.
ನಮ್ ನಾಯಿನ ಪಬ್ಲಿಕ್ ಫಿಗರ್ ಅಮ್ಮ.
ಪಬ್ಲಿಕ್ ಫಿಂಗರ್.
ಪಾಪ ಅವ್ರ ಶೀಲ ಜಾಸ್ತಿ ತೋರ್ಸಲ್ಲ, ಯಾಕಂದ್ರೆ ನಿಮ್ಗೆ ಎಲ್ಲ ಕಣ್ಣಾಕ್ಬಿಡ್ತೀರಾ ಶೀಲದ ಮೇಲೆ. ಇಂಥ ಬಾಡಿ ಮೇಂಟೈನ್ ಮಾಡ್ತಿದ್ದಾರೆ, ಯಾರ ಕೈಲಾದ್ರೂ ಮಾಡಕ್ಕಾಗುತ್ತಾ? ಗೈಸ್, ಇವಾಗ ನಾವೆಲ್ಲರೂ ಹೊರಡ್ತಾ ಇದ್ದೀವಿ. And look at my luggage. ಮನೆಗೆ ಬಂದೆ ಎಲ್ಲರೂ ಪ್ಯಾಕ್ ಮಾಡ್ಕೊಂಡು already we are leaving our home. ಖುಷಿ ಬರ್ತಾಳೆ.
ಹಿಡ್ಕೊ.
ಹೊರಗಡೆ ಹೋಗುತ್ತಿದ್ದೇವೆ. ಹೊರಗಡೆ ಅಂದರೆ ಓಶಿತಾ ಇನ್ನೇನು ಲೈಕ್ ಅವಳು ಡಿಪಾರ್ಚರ್ ಆಗೋ ಟೈಮ್ ಇನ್ನೊಂದು ಸ್ವಲ್ಪ ದಿನ ಇದೆ. ಅದರಷ್ಟರಲ್ಲಿ ನಾವು ರಾಯರ ದರ್ಶನ ಒಂದ್ಸರಿ ಮಾಡಬೇಕು ಅಂತ ಅನ್ಕೊಂಡಿತ್ತು ನಮ್ಮಪ್ಪ. ಇವಾಗ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಮಂತ್ರಾಲಯದಲ್ಲಿ ರಾಯರ ದರ್ಶನ ಮಾಡಿ ಅವಳಿಗೂ ಒಳ್ಳೇದಾಗ್ಲಿ, ಮತ್ತೆ ಅವಳೊಬ್ಬಳನ್ನೇ ಅಲ್ಲಿ ಕಳಿಸಿ ಇಲ್ಲಿ ನಮ್ಮ ಅಪ್ಪ ಅಮ್ಮ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಹೋಗಿ ದರ್ಶನ ಮಾಡಿ, ತಂದೆ ನೀನೇ ಕಾಪಾಡು, ನನ್ನ ಮಗಳನ್ನ ಒಬ್ಳೇ ಇರ್ತಾಳೆ ಅಂತ ನಮ್ಮಪ್ಪ ಕೈ ಮುಗ್ದು ಬಂದ ಮೇಲೆ ನಮ್ಮ ಅಪ್ಪಂಗೆ ಒಂಥರ ನೆಮ್ಮದಿ. ಸೊ ಅದಕ್ಕೆ ಇವಾಗ ನಾವೆಲ್ಲರೂ ಮಂತ್ರಾಲಯಕ್ಕೆ ಹೊರಟಿದೀವಿ. ಈ ನಮ್ಮ ತಂಗಿರೋ ಬರೋದೇ ಇಲ್ಲ ಅಂತಾರೆ ಕೆಳಗಡೆ. ಅದಕ್ಕೋಸ್ಕರ ಒಂದು ಸಾಂಗ್ ಬರ್ಲಿ ಅಲ್ಲ.
ದೇವರೇ, ಇವಳು ಚಂದಿರನ ಕೊನೆ ಮಗಳೇ.
ಏನ ಮಾಡ್ದೆ, ಏನ್ ಮಾಡ್ದೆ ನಮ್ ಕಾರ್ಗೆ? ಸುಮ್ನೆ ಇರಕ್ಕಾಗಲ್ವಾ? ಕುಯ್ಯೋ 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 ನಾಯ್ಸ್ ಪೊಲ್ಯೂಷನ್ ಮಾಡ್ತೀಯಾ?
1 ಗಂಟೆ ಆಯ್ತು ಬಂದು, ಅದಕ್ಕೆ ಬಡ್ಕೊಂಡು ನೀನು ಸುಮ್ಮನೆ ಇದೆಯಲ್ಲ ಅಂತ ಹೇಳಿದೆ ಅದಕ್ಕೆ.
ಓ, ಅದಕ್ಕೆ ಅದ್ ಬಡ್ಕೊಂಡ್ಬಿಡ್ತಾ?
ಅಷ್ಟು
ಏನು ಶರ್ಟು ಪ್ಯಾಂಟ್ ಎಲ್ಲ ಜೋರ್ ಜೋರ ಹಾಕ್ಬಿಟ್ಟಿದ್ಯಾ? ನಿನ್ ಶೀಲ ಮುಚ್ಕೊಂಡ್ಬಿಟ್ಟಿದ್ಯಾ?
ನೀನು ಶೀಲ ಆವರಣ ಮಾಡ್ತೀಯಲ್ಲ ಅದಕ್ಕೆ. ಎಲ್ಲ ಬೆಚ್ಚಾಕೊಂಡು ನಿಂತಿದ್ದಾಗ ಹಿಡ್ಕಂತೀಯ, ಇವಾಗ ಹಿಡ್ಕೋ.
ಇವಾಗ ಹಿಡಿಯಲ್ಲ, ಇವಾಗ ಏನ್ ಚೆನ್ನಾಗ್ ಕಾಣ್ತಿಲ್ಲ ನೀನು. ಅವಾಗಾದ್ರೆ full six pack body. Bingo original potato chips Himalayan pink salt ಅಂತ ಒಂದು ನ್ಯೂ ಫ್ಲೇವರ್ ನೋಡಿದೆ ನಾನು. ಇದನ್ನ ನಮ್ಮ ಕೃಷ್ಣ ಸುಂದ್ರಿ ಮತ್ತೆ ರಷ್ಯಾ ಜೊತೆ ಟ್ರೈ ಮಾಡ್ತಾ ಇದ್ದೀನಿ. Let's do this. Taste ಹೆಂಗಿದೆ ಅಂತ ರಿವ್ಯೂ ಕೊಡವ. ನೋಡಕ್ಕೆ ಸ್ವಲ್ಪ ಪಿಂಕ್ ಪಿಂಕ್ ಇದೆ, ಲೈಕ್ ಬ್ಲಶ್ ಹಾಕಿದ್ರೆ ಹೆಂಗಿರುತ್ತೋ ಹಂಗಿದೆ ಸ್ಕಿನ್ ಮೇಲೆ.
Guys, normal salt biscuit. Biscuit normal salt chips ಹೆಂಗ್ ಬರುತ್ತೋ ಹಂಗಿದೆ. ಬರೀ ಪಿಂಕ್ ಕಲರ್ ಇಲ್ಲೇನೋ ಒಂದೊಂಚೂರು ಕಾಣುತ್ತೆ, ಇದಕ್ಕೋಸ್ಕರ ಇಸ್ಕೊಬೇಕಷ್ಟೇ. ಸೇಮೆ, ಏನ್ ಡಿಫ್ರೆನ್ಸ್ ಏನಿಲ್ಲ. ಮೇಲೆ ನಂಬಿಕೆ ಇಟ್ಟು ನನಗೆ ಗಾಡಿ ಕೊಡೋದು ಅಂದ್ರೆ ನಮ್ಮಪ್ಪ ಮಾತ್ರ. ಅಲ್ಲಿ ನೋಡಿ, ಇನ್ನೂ ಜಗಳ ಆಡ್ತಾನೆ ಅವ್ರು, ಕಚ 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 ಅಂತ ಅವ್ರು ಆಡ್ತಾನೆ ಇರ್ತಾರೆ. ಸೊ ಈ ಗಾಡಿ ಓಡಿಸ್ತಾ ಇದೀನಿ ನಾನು, ಡ್ರೈವರ್ ಸೀಟಲ್ಲಿ ಕೂತಿದ್ದೀನಿ. ಸೊ ಬೇಸಿಕಲಿ ಇವಾಗ ನಾನು ಗಾಡಿ ಓಡಿಸ್ತೀನಿ.
ಏ, ಅವನ್ನೆಲ್ಲ ಗಾಡಿ ನಿಂತಲ್ಲ ಅಂತ ನಡಿ.
ಹಸೀನಾ ಆಲ್ರೆಡಿ ಹೊರಟವಣೆ, ಅವನಿಂದ ಲೈಕ್ ಜೊತೆಲಿ ಹೋಗ್ತಾ ಇದೀವಿ, ಅವ್ರ ಮನೆಯವ್ರು ನಾವೆಲ್ಲ.
ప్రేమ గురించి నాకేం తెలుసు? లైలా మజ్నుల.
ನನ್ನ ತಂಗೀರ್ ಆಡ್ತಿರೋ ಹಾಡ್ನ ಒಂದ್ಸರಿ ಕೇಳಿ ನೀವು.
ಯಾದೇವಿ ಕಾಡುವಳು
ಇವಾಗ ಎಂತ ಡೌಗಳು, ಎಂತ ಡೌ ನನ್ನ ಮಕ್ಳು ಅಂದ್ರೆ ತಾನೇ. ಯಾವ ಹಾಡ್ ಆಡ್ತಿದ್ರಿ?
ಸಾರಾಯಿ ಬಾಡಿನಲ್ಲಿ ನಾನು ಕಂಡೇನು.
ನಾನು ಸರಿಗಮಪ ಆಡಿಷನ್ ಹೋಗಿದ್ರಿ, ಆಡಿಷನ್ ಅಲ್ಲೇ ನೀವೇ ವಿನ್ನರ್ ಅಂತ ಹೇಳಿ ಕಳ್ಸ್ಬಿಟ್ರು. ಅದಕ್ಕೆ ಪಾಪ ಬೇರೆಯವ್ರಿಗೆ ಚಾನ್ಸ್ ಸಿಗ್ಲಿ ಅಂತ ಬಿಟ್ಬಿಟ್ಟು ಬಂದ್ಬಿಟ್ರಿ ಇಬ್ರು. ಇಂಥ ನನ್ನ ಮಕ್ಳು ಇದ್ರೆ ಹೆಂಗಯ್ಯ ಬದುಕೋದು ಹೇಳ್ರಿ. ಹೈವೇ ಅಂತೂ ಕ್ರೇಜಿ ಗೈಸ್. ನಮ್ಮಪ್ಪ ಅವಾಗ್ಲಿಂದ ರೋಡ್ನ ಕ್ಯಾಪ್ಚರ್ ಮಾಡು, ವ್ಲಾಗ್ ಎಲ್ರಿಗೂ ತೋರ್ಸು, ಎಲ್ರಿಗೂ ತೋರ್ಸು. ಗೈಸ್ ನೋಡಿ, ಇದು ರೋಡು, ಅದು ಬೆಟ್ಟ, ಇದು ಗಿಡ, ಇದು ನಮ್ಮ ಅಪ್ಪ. ನಮ್ಮ ಅಪ್ಪ ಓಡಿಸ್ತಾ ಇದ್ದ ಗಾಡಿ. ಪಾಪ ಓಕೆ, ಅಪ್ಪಂಗೆ ಇಡಿ ಅಂದಾಗ ಹಿಡಿದ್ಬಿಟ್ರೆ ಅವ್ರಿಗೆ ಅದೇನೋ ಒಂಥರ ಖುಷಿ. ಮಾಡುವ ಅವ್ರ ಖುಷಿಗೋಸ್ಕರ. ಪ್ರಾಪರ್ ಯುಟಿಲೈಸೇಷನ್ ಆಫ್ ರಿಸೋರ್ಸಸ್ ಅಂದ್ರೆ ಈ ಗಾಡಿ ನೋಡಿ, ಒಂಚೂರಾದ್ರೂ ಜಾಗ ಐತಿ. ಅವ್ರು ನನ್ನನ್ನೇ ಗುರಾಯಿಸ್ತವ್ರೆ.
ಕಾರ್ಗಳು ಇತ್ತ ಇರ್ಲಿಲ್ಲ, ಎತ್ತಿನ ಗಾಡಿಯಲ್ಲಿ ಹೋಗೋರು. ಟ್ರಾಕ್ಟ್ರಿ ಬಂತು, ಟ್ರಾಕ್ಟ್ರಿಯಲ್ಲಿ ಹೋಗ್ತಾ ಇದ್ದೋ. ಲಾರಿಗಳಲ್ಲಿ ತುಂಬಿಕೊಂಡು, ಕುರಿಗಳು ತುಂಬ್ಕೊಂಡಂಗೆ ತುಂಬಿಕೊಂಡು ಜನದಲ್ಲಿ ನಾವು ಒಂದ್ ಮದುವೆಗಿರ್ಬೋದು, ಒಂದ್ ದೋಸನ್ಗಿರ್ಬೋದು, ಎಲ್ಲದೆಲ್ಲ ಅವಾಗ ಹೋಗ್ತಾ ಇದ್ದೋ. ಇವಾಗ ಕಾರ್ಗಳು ಬಂದ್ಬಿಟ್ಟದೆ.
ಗೈಸ್, ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ನಾವು ಟೆಂಪೋನಲ್ಲೇ ಓಡಾಡಿರೋದು. ಆಮೇಲೆ ನಮ್ಮಪ್ಪ ಓಮಿನಿ ಕಾರ್ ತಗೊಂಡ್ರು. ಓಮಿನಿ ಕಾರಲ್ಲಿ ಆ ಆಟೋ, ಆಟೋ ಆದ್ಮೇಲೆ ಟೆಂಪೋ, ಟೆಂಪೋ ಆದ್ಮೇಲೆ ಕಾರ್, ಓಮಿನಿ, ಓಮಿನಿ ಆದ್ಮೇಲೆ ಈ ಕಾರ್, ನಮ್ಮ ಇಕೋ ಕಾರ್.
ಆಟ ಆಟ ಓಮ್ನಿ, ಓಮ್ನಿ ಆದ್ಮೇಲೆ ಈ
ಸೊ ಇದಾದ್ಮೇಲೆ
ನನ್ ಮೊದಲಿಂದ ಕರೆಯನ್ನು ನನ್ಗೆ ಗಿಫ್ಟ್ ಆಗಿ ಬರುತ್ತೆ ಕಾರ್.
ಅಲಲಲಲಲಲೇ, ಚಿಕ್ಕು ಚಿಕ್ಕು.
ಆ ಕಾರಲ್ಲಿ ನಾವೇ ಕುತ್ಕೊಳ್ಳೋದು.
ಓ ಅಜ್ಜಿ,
ನಾನು, ನನ್ ಗಂಡ, ನನ್ನ ಸೊಸೆ, ನನ್ ಮೊಮ್ಮಕ್ಕಳು ಎಲ್ಲ.
ಹೋಗೋದು, ಕುತ್ಕೊಂಡು ಹೋಗೋದು.
ಹೋಗೋದು ಹೋಗೋದು.
ಇವಾಗ ಏನ್ ನಿಂತ್ಕೊಂಡು ಹೋಗ್ತಾ ಇದೀರಾ?
ಅದೇ ನಾವೊಬ್ಬ ಪಂಚು.
ಅಲ್ಲ ಅಲ್ಲ, ಇವಾಗ ಕುತ್ಕೊಂಡೆ.
ರೇಟಿಗೆ ಅದು ಇರುತ್ತೆ. ಇದು ನಮ್ಮದು ಬಡವ್ರ ಕಾರು. ಸಾಕಾರ ಕಾರ್ಗೆ ಕೋಟಿ ಚೆಲ್ಬೇಕು.
ಬಂದಾಗಿಂದ ನಮ್ಮನ್ನ ಬಸ್ಸಲ್ಲೇ ಕಳ್ಸಿಲ್ಲ. ಯಾವಾಗ ಆಟೋದಲ್ಲಿ ಆಟೋ ತಪ್ಪು ಕಾರು.
ನಮ್ಮಮ್ಮ ಬ್ಲೂ ರೆಡ್ ಸೀರೆನಲ್ಲೆಲ್ಲ ಫುಲ್ ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತಾರೆ. I love you mummy.
Thank you, love you.
ಅವಾಗ ಅವಾಗ ಎಷ್ಟು ಗುಂಡು ಗುಂಡು ಆಗ್ಬಿಟ್ಟಿದ್ಯಾ ಮಮ್ಮಿ ನೀನು, ಗುಂಡು ಗುಂಡು.
I mean
ನಾನು ಕಣ್ಮುಚ್ಚಿದಾಗ ಬೆಳಕಿತ್ತು, ಕಾರಲ್ಲಿದ್ದೆ. ಇವಾಗ ಕಣ್ ತೆಗೆದಿದ್ದೀನಿ, ರಾತ್ರಿ ಆಗಿದೆ, ಮಂತ್ರಾಲಯದಲ್ಲಿದ್ದೀನಿ. ಸೊ ಬೇಸಿಕಲಿ ಚೆನ್ನಾಗಿ ನಿದ್ದೆ ಮಾಡಿದೆ. ನಾನು ಅಮ್ಮ ಹಿಂದೆ ಬಿಟ್ಬಿಟ್ಟಿದ್ರು. ಅಮ್ಮ ತೊಡೆನೋ ಯಾವ ಸೋಫಕ್ಕಿಂತ ಏನು ಕಮ್ಮಿ ಇಲ್ಲ, ಆರಾಮಾಗಿ ಒಳ್ಳೆ ನಿದ್ದೆ ಮಾಡಿದೆ. ಅಲ್ಲಿ ರಾಯರು, ನೀವು ಕೈ ಮುಕ್ಕೊಳ್ಳಿ, ನಿಮ್ಗೂ ಒಳ್ಳೇದಾಗ್ಲಿ. ನಮ್ಮಪ್ಪ ನಂಬಿಟ್ಟಿದ್ದಾರೆ ರಾಯರನ್ನ. ಓಕೆ, ತೇಜಂಗ್ ಐಡಿಯಾನು ಇಲ್ದಿರ ಅವನು ಬಂದವನೇ ಮಂತ್ರಾಲಯಕ್ಕೆ. ಎಂಟ್ರಿದಲ್ಲೇ ಎಷ್ಟೊಂದು ಹಸುಗಳಿದೆ ನೋಡಿ. ಓ ಮಾತಾ, ನಾವು ಬರ್ತಿದೀವಿ ಅಂತ ಮಾತ್ರ ಅನ್ಕೊಂಡಿದ್ವಿ, ನಮ್ಮ ಫ್ಯಾಮಿಲಿ ಅನ್ಕೊಂಡಿದ್ವಿ. Look here, look the surprise, who is here, look surprise. ಇಲ್ಲಿ ಸೀನಾ ಊಟ ಆಗ್ತಾ ಇಲ್ವಂತೆ ಗುರು, ಪ್ರಸಾದ ತಿನ್ನೋಣ ಅನ್ಕೊಂಡೆ. ನಮ್ಮ ಅಜ್ಜಿ ಹಂಗು ಎಲ್ಲರ ಹತ್ರನೂ ಡಂಗುರ ಸಾರ್ಸ್ಕೊಂಡೆ ಬಂದ್ಬಿಡುತ್ತೆ. ಆಗ್ತಾರ ಇಲ್ಲ, ಆಗ್ತಾರ ಇಲ್ಲ,
ನಾನು ಅಲ್ಲಿ ಕೇಳಿದೆ, ದೇವಸ್ಥಾನ ಭೋಜನ ಮೇಸಲ್ಲ ನಿಮ್ದು ಹಾಕ್ತಾರಮ್ಮ.
ಆಗ್ತಾರಂತಲ್ಲ, ಬರ್ರಿ ಹೋಗೋಣ. ನಾನು ಪ್ರಸಾದ ತಿನ್ಬೇಕು, ಹೋಟ್ಲು ಊಟ ಬೇಡ. ಈ ದೃಶ್ಯವನ್ನು ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ ಯಾರು ತೋರಿಸಿರಲ್ಲ, ಆದ್ರೂ ನಿಮ್ಗೆ ಒಂದು ಚಿಂಪಾಂಜಿನ ತೋರಿಸ್ತೀನಿ.
ಏ ಸಂಧ್ಯಾ ಅವರ್ಯೋ, ಆರಾಮ ಪೀಸ್ ಆಗಿರೋ? ನನ್ ಬಾಳ್ನ ಪೀಸ್ ಪೀಸ್ ಮಾಡಕ್ ಬಂದಿದ್ಯಾ?
ಗೈಸ್, ನಿನ್ನೆ ತೇಜ ನಾವು ಮಂತ್ರಾಲಯ ಹೊರಟಿದೀವಿ ಅಂದ್ರೆ ಓ ಹ್ಯಾಪಿ ಜರ್ನಿ ಅಂದ, ನೋಡಿದ್ರೆ ಇಲ್ಲೇ ಬಿದ್ದವನೆ ತೇಜ, ಇಲ್ಲೇ ಬಿದ್ದವನೆ ಗೈಸ್ ಮಂತ್ರಾಲಯದಲ್ಲಿ. ಏನ್ ಮಾಡ್ತಿದ್ಯಾ ತೇಜ? You
ಈ ಕಡೆ ಮಂತ್ರಾಲಯದಲ್ಲಿ ಕೆಲವು ಮಂತ್ರಗಳನ್ನ ಓದಿದ್ರೆ ನಿಮ್ಮಂತವರಿಂದ ದೂರ ಇರ್ಬೋದು ಅಂತ ಹೇಳಿದ್ರು. ನಾನು ಮಿಸ್ ಆಗಿ ಕರೆಕ್ಟ್ ಟೈಮ್ಗೆ ಓದೋದನ್ನ ಓದಿರ್ಲಿಲ್ಲ, ಅದಕ್ಕೆ ಮತ್ತೆ ಬಂದು ಅಟ್ಕಾಯಿಸ್ಕೊಂಡ್ಬಿಟ್ಟಿದ್ಯಾ.
ಓದ ದರ್ಶನ ಆಯ್ತಾ?
ದರ್ಶನ ಎಲ್ಲ ಆಗೋಯ್ತು, ಹಿಂದೆ ಲೇಟು, ಲೇಟ್ ಲತೀಫ್ ಗ್ಯಾಂಗ್ಸ್.
ದರ್ಶನ ಆಗೋಯ್ತಾ? You are not staying here?
ಇರಲ್ಲ, ಇವಾಗ ಹೊರಟೀನಿ ನಾನು.
Maybe ನಾವ್ ಇಲ್ಲೇ ಸ್ಟೇ ಆಗಿ ನಾಳೆ ಹೋಗ್ತೀವಿ ಅನ್ಸುತ್ತೆ. ಹೇಳು ಸ್ಟೋರೇಜ್ ಇಲ್ಲ ಇಲ್ಲ ಇವಾಗ ಹೇಳು ಸೀನಾ,
ಆಮೇಲೆ ಅವ್ನು ತೇಜುನೇ ಹೇಳುವ, ತೇಜು ಕೈಲಿ ಹೇಳಿಸ್ತೀನಿ, ತೇಜು ಕೈಲಿ ಹೇಳಿಸ್ತೀನಿ.
ಏನ ಏನ ಹೇಳ್ತದ? ನೀನ್ ಹೇಳಿಸ್ತೀಯ, ನಾನು ಹೇಳಲ್ಲ ಕಣ.
ನಿನ್ ಕೈಗೆ ಒಂದು ಬುಕ್ ಕೊಟ್ಬಿಟ್ಟು ಹಿಂಗ್ ನಿಲ್ಸ್ಬಿಟ್ರೆ ಅಂಬೇಡ್ಕರ್ ಅಂತಾರೆ. ನಿನ್ ತಲೆಗೊಂದು ಟೋಪಿ ಹಾಕಿ, ಕಾಕಿ ಬಟ್ಟೆ ಹಾಕಿ, ಒಂದು ಕೂಲಿಂಗ್ ಒಂದು ಗ್ಲಾಸ್ ಹಾಕ್ಬಿಟ್ರೆ ಸುಭಾಷ್ ಚಂದ್ರ ಬೋಸ್ ಅಂತಾರೆ ಅಂತ ಹೇಳ್ತಾರೆ.
ಸೀನಾ ಗ್ರೇಟ್ ವ್ಯಕ್ತಿಗಳನ್ನ ಇವಳಿಗೆ ಹೋಲಿಕೆ ಮಾಡಿದ್ದು ನನ್ಗೆ ದುಃಖಕರವಾದ ವಿಷಯ.
ನೀನ್ ಹೊಟ್ಟೆ ಉರಿದೈತೆ ಅಂತ ಹೇಳು.
ನಿನ್ನ
ನೀನ್ ಹುಡುಗನಾಗ್ ಹುಟ್ಟಿಲ್ಲ ಅಂತ ಹೊಟ್ಟೆ ಉರಿದೈತೆ ಅಂತ ಹೇಳು. ನಂಗೆ ಅರ್ಥ ಆಯ್ತು ಸಂಧ್ಯಾ.
ಅಲ್ಲ, ನೀನು ಈ ಕಡೆ ತಿರುಗಿದ್ರೆ ಚಿಂಪಾಂಜಿ ತರ, ಈ ಕಡೆ ತಿರುಗಿದ್ರೆ ಗೊರಿಲ್ಲಾ ತರ ಅಂತ ಅಂದ್ರೆ ನಾನು ಒಪ್ಕೊಂತಿದ್ದೆ ತೇಜ.
ನಿನ್ನ ಯಾವುದೇ ಫ್ರೀಡಮ್ ಫೈಟರ್ಗೆ
ಓಕೆ, ನೀವು touch me Teja.
ಓ, ಈ ಕಡೆ ತಿರ್ಗಿದ್ರೆ Chimpanzee, ಆ ಕಡೆ ತಿಂದ್ರೆ ಗೋರಿಲ್ಲ ಅಂತ ನೀನ್ ಒಪ್ಕೊಂತ ಇದ್ದೆ.
Teja, don't touch me.
ನೀನ್ ಹಂಗಿದ್ಯಾ ಅಂತ.
ನೀನ್ ಹಂಗಿದ್ಯಾ ಅಂತ ನಾನು ಒಪ್ಕೊಂತ ಇದ್ದಿದ್ದು ನೀನ್ ಹಂಗಿದ್ಯಾ ಅಂತ.
ನೀನೇ ಅಲ್ಲಿ ಒಪ್ಕೊಂತ ಇದ್ದೆ ಅಂತ ಹೇಳಿದ್ದೆ. ನಂಗೆ ಗೊತ್ತಾಯ್ತು ಬಿಡು, ಒಪ್ಕೊಂತ ಇದ್ದೆ ಅಂತ ಹೇಳಿದ್ರು. ಮತ್ತೆ ಇನ್ನೇನ್ ಪ್ರಾಬ್ಲಮ್ ನಿಂದು?
ಸುಮ್ಮನೆ ಇರಿಟೇಟ್ ಮಾಡ್ತಾನೆ, ಗಮನ ಕೊಡ್ಕ.
ಇಲ್ಲಿ ಎಲ್ಲೇ ಆಚೆ ಹೋದ್ರು ರೂಮ್ ಎಲ್ಲ ಬುಕ್ ಮಾಡೋದು ನನ್ನ ತಂಗಿ ವರ್ಷಿತಾ. ವರ್ಷಿತಾ ಅವರೇ
ಆಕ್ಚುಲಿ ಬುಕ್ ಮಾಡಕ್ ನೋಡಿದ್ದೆ ಮಠದ ರೂಮೇ, ಬಟ್ 1 2 September 1 2 3 ನಂಗೆ ಎಷ್ಟು ಹುಡುಕಿದ್ರು ಸಿಕ್ಕೇ ಇಲ್ಲ.
ಹಾ ಗೈಸ್ ಸಿಕ್ಕಿಲ್ಲ.
4 ಎಲ್ಲ ಸಿಕ್ತು. ಇವಾಗ ಬೇಕಾದ್ರೆ 3 ಡೇಸ್ ಅಗೋನೇ ಮುಂಚೆನೆ ಬುಕ್ ಮಾಡ್ಕೊಬೋದು. ಬಜೆಟ್ ಫ್ರೆಂಡ್ಲಿ ಚೆನ್ನಾಗಿರೋ ರೂಮು ಸಿಗುತ್ತೆ ಆಕ್ಚುಲಿ, ಬಿಸಿನೀರು ಬರುತ್ತೆ.
ಸೊ ನಮಗೆ ಅನ್ಫಾರ್ಚುನೇಟ್ ಬಜೆಟ್ ಫ್ರೆಂಡ್ಲಿ ಆಗಿ ಸಿಕ್ತಿತ್ತು, ಬಟ್ ನಮ್ಗೆ ಸಿಕ್ಕಿಲ್ಲ. ಅದರಿಂದ ಇವಾಗ ರೂಮ್ಗೆ ಎಷ್ಟು ಕೊಟ್ವಿ ನಾವು? ಫೈನಾನ್ಸ್ ಮಿನಿಸ್ಟರ್
2 ಇಲ್ಲ 2.5.
2.5 ಕೊಟ್ಟಿದ್ವಿ. Room is like okay okay, ಏನು ಹೇಳ್ಕೊಳ್ಳೋ ಅಂತ ರೂಮ್ ಏನಲ್ಲ, ಓಕೆ ಓಕೆ ರೂಮ್ ಇದೆ. ನೀವೇನಾದರೂ ಪ್ರಿಯೋರಾಗಿ ಬರಂಗಿದ್ರೆ ಸೈಟ್ಗೆ ಹೋಗಿ ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. 500ಗೆಲ್ಲ ಒಳ್ಳೆ ಒಳ್ಳೆ ರೂಮ್ ಸಿಗುತ್ತೆ. ನಾವು ಲಾಸ್ಟ್ ಟೈಮ್ ಬಂದಾಗ ಹಂಗೆ ಇದ್ದಿದ್ದು, ಅದಕ್ಕೆ ನಿಮಗೂ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಗೈಸ್ ಇಲ್ಲಿ ದರ್ಶನ ಎಲ್ಲ ಕ್ಲೋಸ್, ಲೇಟಾಗಿ ಬಂದಿದ್ದೀವಿ. ನಾವು ನೋಡಿದ್ವಿ, ಇದು ಇಷ್ಟು ಜಾಗ ಇದೆ, ಇಷ್ಟು ಜಾಗದಲ್ಲಿ ನಮ್ಮ ವರ್ಷ ದೂರ್ತಲ್ಲ ಇಲ್ವಾ ಅನ್ನೋದು ನಂಗೊಂದು ಡೌಟು. ಎಷ್ಟಿದೆ?
ವರ್ಷಿತಾ
ಒಂದು ಕಾಲಡಿ ಇರಬೇಕು.
ವರ್ಷಿತಾ ಸೂಪರ್. ಕವಿತಾ ನೀನ್ ಹೋಗಿ ಇವಾಗ.
ನೀನ್ ಹೋಗು, ನಿನ್ ಕೈಲಾಗುತ್ತಾ ನೋಡು.
Come on Sandhya, come on come on come on come on come on. ತಡ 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 ತಡ.
ಯಾಕೋ ತಳ್ತಾ ಇದ್ದೀರಾ?
ಎಲ್ ತಾಳ್ತಾ ಇದೀವಿ?
ತೇಜ, ನೀನ್ ಬಾ ನೋಡೋಣ.
ನಾನು ಆರಾಮಾಗಿ ಬರ್ಬೋದು ಈ ಕಡೆ, ಸಣ್ಣ ಇದೀನಿ ನಾನು.
ಏ ಸೀನಾ ಬರ್ತಾ
ಏ ಹೋಗಿ ಹೋಗಿ ಆ ಕಡೆ, ಹೋಗಿ ಆ ಕಡೆ.
ನೀನ್ ಬರಲ್ಲ ಬಿಡ್ಡುಮಾ. ಹೊಟ್ಟೆ ಹಿಡ್ಕೊಂಬಿಟ್ಟೈತೆ ಗೈಸ್ ತೇಜನ್ಗೆ.
ಬಂದಿನ್ ತಾನೆ?
ಹೊಟ್ಟೆ ಅಡ್ಡ ಅಡ್ಡ ಬಂದ್ಬಿಡ್ತು.
ಇವಾಗ ನಾವ್ ಈ ಕಡೆ ಬಂದ್ರೆ ಏನೇ ಯೂಸು? ಎಕ್ಸಿಟ್ ಹೆಂಗೆ ಆಗೋದು ಆ ಕಡೆ?
ಏ ಹಿಂಗೆ ಎಕ್ಸಿಟ್ ಆಗ
ಮತ್ತೆ ಹಿಂಗೆ ವೇಸ್ಟ್ ಆಫ್ ಎಕ್ಸರ್ಸೈಸ್. ಬರೀ ಇಂಥದೆಯಾ? Dust of India, making my efforts waste in India.
ತಳ್ತಿದ್ದಾಡ.
ಈ ತರ ಎಲ್ಲ ತಳ್ಳೋದ್ ಬೇಡ ಬಾವಿ ನಂಗೆ.
ಅವಳು ಕಾಡಲ್ಲಿ ಹೋದ್ಲು ನಿನ್ಗೆ.
ನಾನ್ ಅದೇ ಹೇಳ್ತಾ ಇದೀನಿ, ನಾನ್ ತಳ್ಳದ್ರೆ ಅಲ್ಲೋಗ್ ಬಿದ್ದಿರ್ತೀಯ ನೀನು.
ನಿನ್ನೆ ಯಾಕೆ ಫೋನ್ ಹಿಂಗ್ ಹಿಡ್ಕೊಂಡಿದ್ಯಾ? ಹಿಂಗ್ ಹಿಡ್ಕೊಂಡು ಇಟ್ಟಿಗೆ ಆಂಗಲ್ ಮೇಂಟೈನ್ ಮಾಡು.
ಹಾ ಸರಿ.
You have to be a good blogger dude.
angle ನಾನು plan ಮಾಡಿ ಆಂಗಲ್ ಮೇಂಟೈನ್ ಮಾಡ್ತಾ ಇದೀನಿ.
Dude ಅನ್ನ ಇದ್ರೆಲ್ಲ ತಗೊಂಡಾಕ್ತೀನಿ.
ಏ ಯಾಕೆ ಏನೈತೆ ಡೂಡಲ್ಲಿ?
Look at me dude.
ಏಯ್
ಚೆನ್ನಾಗಿಲ್ಲ ಅದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ.
ಬನ್ನಿ ಇಲ್ಲಿ ಇತ್ಕೊಳ್ಳಿ.
ಮದ್ವೆ ಆಗಿದ ತಕ್ಷಣ ಜೊತೆ ನಿಂತ್ಕೊಬೇಕನ್ನೋ ಯಾವ ರೂಲ್ಸ್ ಇಲ್ಲ ಗೈಸ್. ಔಟ್. ಏನು ಹೌದು, ನನಗೆ ಇಷ್ಟ ಗೈಸ್.
ನೀನ್ ಮಧ್ಯೆ ತೂರ್ಬೇಕು ಅಂತ ಯಾರು ಹೇಳಿಲ್ಲ.
ಇವ್ರಿಗೆ ಗೈಸ್, ಇವ್ರಿಗೆ ಅಯ್ಯೋ
ಬೇಡ, ಹಂಗ್ ಮಾಡ್ಬಾರ್ದು. ಬಾರೆ.
ಈ ಹುಡುಗನ್ನ ತರಬಾರ್ದಿತ್ತು. ಏನು ಭಾರಿ ಆಡ್ತದೆ ಈ ಹುಡುಗ. ನೀಟ್ ವ್ಯೂ ಇದು ಚೆನ್ನಾಗಿದೆ. ಇವನಲ್ಲ, ಫೇಸ್ ಕಟ್ ಅವಾಗ ಅವಾಗ ಅಡ್ಡ ಬಂದ್ಬಿಡ್ತದ ಹಂಗೇನೆ.
ಏಯ್ ಏನೇ ಇಂದು ಬತ್ತಾ ಬತ್ತಾ ಜಾಸ್ತಿ ಮಾತಾಡ್ತಾ ಇದ್ಯಾ? ಬತ್ತೀನಿ, ಏನೇ ಮಾಡ್ಕಂತ್ಯಾ?
ಗೈಸ್ ಇವನಲ್ಲ ಗೈಸ್.
ಏ ಏನೇ ಮಾಡ್ತೀಯಲ್ಲೇ?
ಏ ಹೋಗ ಆ ಕಡೆ ಲೈ.
ಏನ್ ಇವನಲ್ಲ, ಯಾರನ್ನೇ ಹುಡುಕ್ತಾ ಇದ್ಯಾ?
ಏ ಭೂದೇವಿ. ಆ
ಯಾರನ್ನ ಹುಡುಕ್ತಾ ಇದ್ಯಾ?
ಇಲ್ಲಿ ಇದನ್ನ ತೋರಿಸ್ತಾ ಇದೀನಿ, ನೈಟ್ ವ್ಯೂ ಸಖತ್ತಾಗಿದೆ ಅಂತ.
ಮತ್ತೆ ಇವರಲ್ಲ ಇವರಲ್ಲ ಅಂತ ಪರ್ಸನ್ ಫೋಕಸ್ ಆಗಿ ಯಾಕೆ ಹೇಳ್ತಾ ಇದ್ಯಾ?
ಯಾರ್ ನೀವು ಗೈಸ್?
ಹಾ ಏ ಏನೇ ಹುಡುಕ್ತಾ ಇದ್ಯಾ?
ಯಾರೋ ಯಾರೋ ಫ್ರೇಮಲ್ಲಿ ಬಂದ್ಬಿಡ್ತಾರೆ. ತೇಜ ತೇಜ ನನ್ ಬ್ಲಾಗ್ ಅಲ್ಲಿ ಬರ್ಬೇಕಾದ್ರೆ ಸಿನ್ಸಿಯರ್ ಆಗಿ ಬಂದು ಹಿಂಗ್ ನಿಂತ್ಕೊಂಡು ಮಾತಾಡ್ತಾ ಇದ್ದೆ.
ಹೇಳ್ಬೇಕೇನೆ ಮನೇಲಿ?
ಅದ್ರ ಬಿಟ್ಟು ಹಿಂಗ್ ಕದ್ದಿ ಕದ್ದಿ ಬರೋದೆಲ್ಲ ಮಾಡ್ಬೇಡ, ಜನ ಏನ್ ಅನ್ಕೊಂತಾರೆ.
ನೀನ್ ಯಾರನ್ನ ಹುಡುಕ್ತಾ ಇದ್ಯಾ ಅದನ್ನ ಹೇಳು.
ಹುಡುಕ್ತಾ ಇದೀನಿ ತೇಜ, ಇಲ್ಲಿ ನನ್ಗೋಸ್ಕರ ಯಾರಾದ್ರೂ ಬಂದ್ರು.
ಅದೇ ಡೌಟ್ ನಂಗೆ. ಆ ಎಲ್ಲ ತಮ್ಮ.
ತೇಜ, ಬೇರೆಯವ್ರು ಎದ್ದು ಈ ಹುಡುಗರ್ಗೆ ಏನ್ ಬಂದೈತೆ ದೊಡ್ಡ ರೋಗ ಅನ್ಕೊಂತಾರ. ಬಾ ತೇಜ, ಯಾಕೆ?
ಡಿಸೆನ್ಸಿ ಮೇಂಟೈನ್ ಮಾಡು, ನಿನ್ ಫ್ಯಾಮಿಲಿ ಮರ್ಯಾದೆ ಉಳ್ಸು.
ಯಾ ಪ್ಲೀಸ್ ತೇಜ, ಅದು ತೇಜ ನಿನ್ ಜೊತೆ, ತೇಜ ಅದು ನಿನ್ ಜೊತೆ ಇದ್ದಾಗ ಇರಲ್ಲ ತೇಜ ನನ್ಗೆ.
ಬಂದಿದ್ ಕಡೆ ಎಲ್ಲ ಕಣ್ಣ ಕಣ್ ಬಿದ್ದಿದ್ರೆ ನಿನ್ ಮರ್ಯಾದೆ ಏನಾಗಲ್ಲ.
ಗೈಸ್, ನಮ್ಮ ಅಪ್ಪ ಏನೋ ಮಾಡ್ತವ್ರೆ.
ನೋಡು, ಎಷ್ಟು ಎಷ್ಟು ಮೈ ಮರ್ತೋಗಿದ್ಯಾ ನೀನು, ಎಷ್ಟು ಮೈ ಮರ್ತೋಗಿದ್ಯಾ ಅಂದ್ರೆ ನಿಮ್ಮ ಅಪ್ಪನ್ನೇ ಮರ್ತೋಗ್ಬಿಟ್ಟಿದ್ಯಾ ನೀನು.
ಗೈಸ್, ನಮ್ಮ ಅಪ್ಪ ಏನ್ ಗೈಸ್, ನಮ್ಮ ಅಪ್ಪ ವ್ಲಾಗಿಂಗ್ ಮಾಡ್ತವ್ರೆ. ಗೈಸ್, ವ್ಲಾಗಿಂಗ್ ಮಾಡ್ತವ್ರೆ. ಇವ್ನು ಮಾಮ ಅನ್ಕೊಂಡೋಗ್ತಾನೆ ನೋಡಿ. ಇಲ್ಲೆಲ್ಲ ಹಿಂಗಿದಾರೆ ಅಂತ ನಮ್ಮಪ್ಪ ಅಲ್ಲಿ ಲೈವ್ಗೆ ಹೋಗಿ ಇಲ್ಲ ವಿಡಿಯೋ ಮಾಡಿ ಸಂತೆ ಗ್ರೂಪ್ ಇದೆ, ಆ ಗ್ರೂಪಲ್ಲಿ ಹಾಕಿದ್ರೆ ಅವ್ರಿಗೊಂಥರ ನೆಮ್ಮದಿ. ವ್ಲಾಗಿಂಗ್ ಎಲ್ಲಿಂದ ಬಂದಿರೋದು, ನಾನು ವ್ಲಾಗರ್ ಅಂತ ದೇವ್ ನಮ್ಮ ಅಪ್ಪಂಗೆ ಗೊತ್ತಿತ್ತು. ಗೈಸ್, ಎಲ್ರು ನನ್ನೇ ನೋಡ್ತವ್ರಪ್ಪ, ನನ್ ಕಿಚ್ತಾ ಇರೋದು ನೋಡಿ. ಗೈಸ್, ಅದೇನ್ ಗೊತ್ತಾ, ನಾನು ಎಲ್ಲಾದ್ರೂ ಬಂದಾಗ ಇಲ್ಲಿ ಇಂಥ ಅಂಗಡಿಗಳು ನೋಡಿದಾಗ ಮೆಮೊರೀಸ್ಗೋಸ್ಕರ ಏನಾದ್ರು ಒಂದಾದ್ರೂ ಇರ್ಲಿ ಅಂತ ಏನಾದ್ರು ದೇಪ್ತೀನಂತೆ.
ಅದಕ್ಕೆ ನಾನು ಏನು ತಗೊಂಬೇಡ ನೀನು ಅಂತ ಹೇಳ್ದೆ. ಪರವಾಗಿಲ್ಲ, ಬರೋದು ಬಂದಾಗೆಲ್ಲ ಬಂದಾಗೆಲ್ಲ ತಣ ತಣ ಇಕ್ಕೊಂಡು ಏನ್ ಮಾಡ್ಕೊಂತೀಯ?
ಬರ್ತೀವಾ ನೋಡು, ಅವ್ರಿಗೂ ಅವ್ರ ಹೊಟ್ಟೆ ಮೇಲೆ ಹೊಡಿತ್ಯಮ್ಮ ನೀನು.
ಎಂತದು ಇಲ್ಲ, ನಡಿ ಬಾಯ್ ಮುಚ್ಕೊಂಡಲ್ಲಿ.
ನೋಡಮ್ಮ, ಅವ್ರು ಇದನ್ನೇ ನಮ್ಮಂತವ್ರನ್ನ ನಂಬ್ಕೊಂಡು ಅಂಗಡಿ ಹಾಕಿರ್ತಾರಮ್ಮ.
ಹಾ,
ಹಾ, ನಾವೇ ಅವ್ರಿಗೆ ಇಲ್ಲ ಅಂದ್ರೆ ಹೆಂಗಮ್ಮ?
ತಗೊಂಡ್ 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 ಮನೆಗೆ ಎತ್ಕೊಂಡ್ ಗುಡ್ಡ ಹಾಕೊಂಡ್ರೆ ಅದು ಕ್ಲೀನ್ ಮಾಡೋರ್ ಗತಿ ಇಲ್ಲ ಯಾರನ್ನು ಅಲ್ಲಿ.
ಅದು ಹೋಗ್ ಬಂದ್ ಹೋಗ್ ಬಂದ್ ಕ್ಲೀನಿಂಗ್ ವಿಷಯನೇ ಬರುತ್ತೆ ಗುರು, ಇನ್ನೇನಿರಲ್ಲ ತಲೆಯಲ್ಲಿ. ಗೈಸ್, ನಮ್ ಪವಿ ಕಾಣ್ತಾ ಇಲ್ಲ, ಇವಳು ಇರೋದೇ ಇಲ್ಲ ಜೊತೆಲಿ, ಹೋಗ್ಬಿಡ್ತಾಳೆ ಫಟಾಫಟ್ ಅಂತ. ಒಂದ್ ನಿಮಿಷಕ್ಕೆ ಟೆನ್ಷನ್ ಇಟ್ಬಿಡ್ತಾಳೆ ಪವಿ. ಹೇಳ್ಬಿಟ್ಟು ಹೋಗೋಣ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಅನ್ನೋದು ಗೊತ್ತಾಗಲ್ವಾ ದೂರ ಬಂದಾಗ. ಬಿದ್ದವಳೆ ಒಂದ್ ನಿಮಿಷ ಜೀವನ ಹೊಲ್ಟೋಗ್ಬಿಟ್ಟಿತ್ತು ನನ್ಗಂತೂ. ಎಲ್ರು ಪವಿ ಇಲ್ಲ ಪವಿ ಇಲ್ಲ ಪವಿ ಇಲ್ಲ ಅನ್ನೋಷ್ಟ್ರಲ್ಲಿ.
ಏನ್ ಗೊತ್ತಾ, ಈ ವ್ಲಾಗರ್ಸ್ ಹಿಡ್ಕೊಂಡು ನಾನು ಇವಾಗ ನಮ್ಮಪ್ಪ ಬೇರೆ ಸ್ಟಾರ್ಟ್ ಮಾಡ್ಕೊಂಡವ್ರೆ ವ್ಲಾಗ್ ಮಾಡೋದನ್ನ. ನಾನು ಎಲ್ಲಿಗೆ ಹೋಗ್ಲಿ? ನಮ್ಮಪ್ಪ ಒಂದ್ ಕಡೆ ನಮ್ಮಪ್ಪ ಹೋಗಿ ನಿಂತ್ಕೊಂಡ್ರೆ ಇನ್ನೊಂದ್ಸರಿ ಸಂಜೆ ಹೋಗ್ತಾರೆ, ಇನ್ನೊಂದ್ಸರಿ ತೇಜ ಹೋಗ್ತಾರೆ. ಇವ್ರನ್ನೆಲ್ಲ ಕರ್ಕೊಂಬರೋದಕ್ಕೆ ನಾನು ಸರ್ವೆಂಟ್ ಕೆಲಸ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಹೊಟ್ಟೆ ಹಸಿತೈತೆ, ತಿನ್ನೋದ್ ಬಿಟ್ಟು.
ತಿನ್ನಕ್ಕೊಂದು ಊಟ ಕೊಟ್ಟಿಲ್ವಾ ನಿಮ್ಗೆ ಯಾರು?
ಆಫ್ ಮಾಡೋಗ್ಲಿ,
ಅದು ನಾನ್ ಮಾಡೋದಲ್ಲ, ನೀನ್ ಮಾಡ್ಬೇಕು.
ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಕೇಳಿಸುತ್ತೆ. ಅವರೆಲ್ಲಿ
ಅವರಲ್ಲಿದ್ದಾರೆ.
ಹಿಡ್ಕೋ ಆಯ್ತು.
ಯಾರು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು?
ನಾನಾ? ಸರ್ವರಿಗೂ ಸುಸ್ವಾಗತ. Welcome back to her YouTube channel Sandhyavlogs.
ನನ್ ತಿಕ್ಲೆ ಹಿಡಿಸ್ತಾಳೆ ಇವಳು. ಇರೋ,
ಇವಾಗ ಸ್ಟಾರ್ಟ್ ಮಾಡಿದ್ ನಾನು.
ಇವಾಗ ಸ್ಟಾರ್ಟ್ ಮಾಡಿದ ವ್ಲಾಗ್, ನಾನು ಅವಾಗ್ಲಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ತಾನೆ.
ಬಾ, ಯಾಕೆ ಮಾಡ್ತಾ ಇದೀಯಾ? ನಂಗೆ ಹೇಳ್ಬಿಟ್ಟು ಮಾಡ್ಬೇಕು.
ಓ, ನೀನ್ ಲಾರ್ಡ್ ಲಬಕ್ ದಾಸ್ ಅಂತ ನಿನಗೆ ಹೇಳ್ಬಿಟ್ಟು ಮಾಡ್ಬೇಕು.
ಏ, ನನ್ ಸೆಲೆಬ್ರಿಟಿ ಇಲ್ಲ, ನಾನು ಸೆಲೆಬ್ರಿಟಿ.
ನೀನು ಸೆಲ್ಲು ಬ್ಯಾಟ್ರಿ ನೀನಷ್ಟೇ ನೀನು, ಆಯ್ತಾ?
ಸಂಧ್ಯಾ,
ಹಿಂಗ್ ಹಿಡ್ಕೊಂಬೇಡ, ನೀನೇ ದಪ್ಪ ಕಾಣ್ತೀಯ. ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ, ಮೇಲೆ ಹಿಡ್ಕೊ.
ಕೈ ನೋವು ಬಂತು,
ಗೊತ್ತಾಯ್ತಾ ವ್ಲಾಗರ್ ಕಷ್ಟ ಏನು ಅಂತ?
ಕೈ ನೋವು ಬಂತು, ಕೈ ನೋವು ಬಂತು, ನಿಜ ಕೈ ನೋವು ಬಂತು. ಇದ್ರಲ್ಲಿ ಬರ್ತೈತೆ.
ಏನು
ಆಯ್ತು, ಆಮೇಲೆ ತಿನ್ಬಿಟ್ಟು ಆಮೇಲೆ ಬರ್ತೀನಿ.
ಅಲ್ಲಿ ನಾವು ದೋಸೆ ತಿಂದ್ವಿ. ಖಾಲಿ ದೋಸೆ 60 ರುಪೀಸ್ ಅಂತ ಹುಳಿ ಇತ್ತು ದೋಸೆ ವಿತ್ ಪಡ್ಡು, ಅದು 60 ರುಪೀಸು, ಅದು ಹುಳಿ ಇತ್ತು. ಅದಕ್ಕೆ ಇವ್ರಿಗೆ ಯಾರಿಗೂ ಸ್ಯಾಟಿಸ್ಫೈ ಆಗದಿರ ಇವಾಗ ಮತ್ತೆ ಹೋಗ್ತವ್ರೆ, ಮತ್ತೆ ಇವಾಗ ರೈಸ್ ತಿನ್ನಕ್ ಹೋಗ್ತವ್ರೆ.
ನಾಯಿನ ಕೈ ಕೊಡು.
ಓ, ಇವಾಗ ನೀನು ತಿನ್ನಕ್ ಹೋಗ್ತೀಯ ರೈಸು? ನಮ್ಮ ಮನೇಲಿ ದೋಸೆ ಗೀಸೆ ಈ ರಾತ್ರಿ ಯಾರು ತಿಂತಾರೆ ಗುರು? ನನಗೆ ದೋಸೆ ಅಂದ್ರೆ ಇಷ್ಟ. ಈ ಥರ ಎಲ್ಲ ಇಂಥ ಟೈಮಲ್ಲೆಲ್ಲ ಅಂಥ ದೋಸೆ ತಿನ್ಬಿಟ್ರೆ ದೋಸೆ ಮೇಲೆ ಇರೋ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಗೈಸ್, ಮದುವೆ ಹೊಸ್ದಾಗಿರೋರ್ಗೆ ರೂಮ್ ಕೀ ಕೊಡ್ತಾ ಇದ್ದೀನಿ, ಹೋಗಿ. ನಿಮ್ಮ ಪ್ರೈವಸಿಗೆ ನಾವೇನು ಭಂಗ ತರಲ್ಲ. ಜೋಪಾನ ನಮ್ಮ ಹುಡುಗಿ, ನಾವು ಬೇಗ ಬಂದ್ಬಿಡ್ತೀವಿ.
ನೀವು ನೋಡ್ತಾರೆ.
ಪ್ರೈವಸಿ ಅಂತೆ. ಸೀನಾ ಅಜ್ಜಿನ ಕರ್ಕೊಂಬ ಅಂತ. So funny ಸೀನಾ. ತೇಜ ಇಲ್ಲೇನೋ ಇನ್ವೆಸ್ಟಿಗೇಟ್ ಮಾಡ್ತಾವಣೆ. ಮಂತ್ರಾಲಯದಲ್ಲಿ ಎಕ್ಸ್ಪೆಕ್ಟ್ ಮಾಡಿಲ್ಲ ಒಬ್ರು ಸಬ್ಸ್ಕ್ರೈಬರ್ ಸಿಗ್ತಾರೆ ಅಂತ. ವಿಡಿಯೋ ಆನ್ ಮಾಡೋದೇ ಮರ್ತೋದೆ ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು. ಛೇ, ಅಕಸ್ಮಾತ್ ನಾಳೆ ಏನಾದ್ರು ಅವ್ರು ಸಿಕ್ಕಿದ್ರೆ ವಿಡಿಯೋ ಮಾಡ್ತೀನಿ. ನಾಳೆನೆ ಅವರು ದರ್ಶನಕ್ಕೆ ಹೋಗ್ತಾರಂತೆ, ನಾವು ನಾಳೆನೆ ದರ್ಶನಕ್ಕೆ ಹೋಗ್ತೀವಿ. ಏನಾದ್ರು ಅವ್ರು ಸಿಕ್ಕಿದ್ರೆ ಮಾಡ್ತೀನಿ.
ಅವರು ಪೀನಾ ಜಾಸ್ತಿ ಅವರು.
ನಿನ್ನ ಕಣ್ಣಿಡ್ಬಿಟ್ಟು ಮಾತಾಡ್ಸ್ಬಿಟ್ರಾ? ಖುಷಿ ಆಗೋಯ್ತಾ? ನೀನ್ ಒಬ್ನೇ ಸೋಡ, ನೀನ್ ಒಬ್ನೇ ನಾನ್ ನೋಡ್ದೆ.
ಸೋಡಾ ಕುಡ್ದೆ ಅಂತ ಯಾರು ಹೇಳಿದ್ದು?
ಹಿಂಗ್ ಒರ್ಸೋದ್ರೊಳಗೆ ಗೊತ್ತಾಯ್ತು.
ಗೊತ್ತಾಗೋಯ್ತಾ?
ಹೆಂಗ್ ಒರ್ಸ್ತಾನೆ?
ಯಾಕೆ ಕುಡ್ದೆ ಗೊತ್ತಾ?
ಯಾಕೆ?
ಟೇಸ್ಟ್ ನೋಡಕ್ಕೆ.
ಹೊಟ್ಟೆ ಎಷ್ಟಪ್ಪ ಆಗುತ್ತೋ ನೋಡಿ, ಎಕ್ಸಾಂಪಲ್.
ಅದೇನೋ ರೀಸನ್. ನಾನು ರೀಸೆಂಟ್ ಯಾಕೆ ನಾನು ಹೊಟ್ಟೆ ಊದ್ಕೋತಾ ಇದ್ದೆ ಊದ್ಕೋತಾ ಇದ್ದೆ ಅಂತ ನೋಡ್ತಾ ಇದ್ದೆ. ಗಾಯ್ಸ್, ನೀವು ಸೋಡಾ ಕುಡಿಬೇಡಿ, ಮಸಾಲೆ ಸೋಡಾ ಕುಡಿಬೋದಾ?
Soda is soda, juice is
carbonated water.
ಅದ್ ಯಾಕೋ ನಿನ್ನೆ ಹೆಸರು ಅಷ್ಟೊಂದ್ ಸರಿ ಹೇಳ್ಕೊಂತಿದ್ಯಾ?
ಹೌದು ಗೈಸ್.
ನಮ್ಮಮ್ಮ ಬೈತೈತೆ.
ವರ್ಷಿತ ಹೇಳಿದ್ಮೇಲೆ ನನಗೂ ಸ್ವಲ್ಪ ಲೇಟ್ ರಿಯಲೈಸೇಷನ್ ಆಗ್ತೈತೆ. ಸೋಡಾ ಜಾಸ್ತಿ ಕುಡಿತಾ ಇರ್ತೀನಿ ನಾನು. ಇವಾಗ ಇವಾಗ ಹೊಟ್ಟೆ ಹಾಕೋ ಜಾಸ್ತಿ ಊದ್ಕೋತೈತೆ.
ಇರು, ಇರು, ಬಿಡು ಬಿಡು, ಕರೆಕ್ಟ್ ಆಗಿ ನಿಂತ್ಕೊ. ಏ, ಎಳ್ಕೊಬೇಡ.
ಏ, ನಾನ್ ಜಿಮ್ಗೆ ಹೋದ್ರೆ ಎಲ್ಲ ಉಟ್ಕೊಂಡಲ್ಲೇ, ಜಿಮ್ಗೆ ಹೋದ್ಮೇಲೆ ನಡ್ಕ.
ಅದಕ್ಕೆ ಜಿಮ್ಗೆ ಹೋಗ್ತಾ ಇಲ್ಲ ಅವ್ನು.
ನಾವು ಇವ್ರು, ನಾನು ನನ್ನ ಮಗಳು ಬರ್ತಾ ಇದ್ದ ಅವ್ರಿಗೆ ಹಿಂಗೆ ಕೈ.
ಯಾವ ಹುಡುಗಿ ನಿನ್ ಕೈ ಹಿಡ್ಕೊಂಡಿದ್ದು? ಯಾರು ಮಾಮ ನಿನ್ ಕೈ ಹಿಡ್ಕೊಂಡಿದ್ದು?
ಏ, ಲೇ ಬಾರಲೇ. ಏ.
ಮಾಮ, ನೀನ್ ಈ ಥರ ಎಲ್ಲ ಕನ್ವರ್ಟ್ ಮಾಡ್ಬಾರ್ದು ಅತ್ತಮ್ಮ ಪಕ್ಕದಲ್ಲಿ.
ತೇಜ ಇಷ್ಟು ಓವರ್ ರಿಯಾಕ್ಟ್ ಆಗ್ತಿರೋದು ಏನಕ್ಕೆಲ್ಲ ಹುಡುಗಿ ಅದಕ್ಕೆ.
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು.
ಹುಡುಗ ಅದಕ್ಕೆ, ಓ ಹುಡುಗನ.
ಕೈ ಇರ್ಕಂತ ಇಲ್ಲಮ್ಮ.
ಯಾರ್ ಕೈ ಹಿಡ್ಕೊಂಡಿದ್ದು? ಹಿಡ್ಕೊಂಡೇನಂದ್ರು?
ನಿನ್ ಕೈ ಹಿಡ್ಕೊಂಡಿದ್ರು, ನಾನ್ ನಿಮ್ ಡ್ಯಾಡಿ ಕೈ ಹಿಡ್ಕೊಂಡ್ರು ಅನ್ಕೊಂಡೆ.
ಇಲ್ಲ.
ತೇಜ, ನಿನ್ ಮುಖದಲ್ಲಿ ಒಂದು ಗ್ಲೋ ಬರ್ತಿದೆ ತೇಜ.
ತೇಜಪ್ಪ ಅಲ್ಲಿ ಅವಾಗ ಫೀಲ್ ಆಗ್ತಾನೆ, ಅರೆ ಅಪ್ಪ ಮಾಮ ಪಕ್ಕ ನಾನಾರು ಹೋಗಿರ್ಬೇಕಿತ್ತ, ನನ್ಗ ಯಾರು ಹಿಡ್ಕೊಂತಿದ್ರು.
ಏ, ನಿನ್ ನಗುನಲ್ಲೇ ಎಲ್ಲ ಗೊತ್ತಾಗ್ತಿದೆ ತೇಜ.
ಅನ್ನ ನಮ್ಮ ಫ್ಯಾಮಿಲಿ ನೋಡ್ಬಿಟ್ಟು, ನಮ್ಮ ಕುಟುಂಬ ನೋಡ್ಬಿಟ್ಟು ಅದನ್ನ ತುಂಬಾ ಲೈಕ್ ಮಾಡ್ತಾವ್ರೆ ಹಂಗೆ. ಆಮೇಲೆ ನಿನ್ನ ಸಂಜೆ ಅನ್ನು ಕೇಳ್ರು, ನಿನ್ನೂ ಕೇಳ್ರು, ನಿನ್ನೂ ಕೇಳ್ರು.
ಇವಾಗ ಸಿಕ್ಕಿದ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು.
ಎಲ್ಲೇ
ಅಲ್ಲಿ ನಿಮ್ಗೊಂದು ವಿಷಯ ಹೇಳ, ನಿನ್ನೆ ಇಬ್ರು ಹುಡುಗರು ಮನೆಗೆ ಹುಡ್ಕೊಂಬಂದ್ 1 ಅವರ್ ಕಾಯ್ದವ್ರು ಇವ್ರಿಗೋಸ್ಕರ.
ನನ್ನ ಸಿಕ್ಕಿರ್ಬೇಕಲ್ಲ. ನಾನು ಹೊರಗಡೆ ಎಲ್ಲೋ ಇದ್ದಾಗ.
ಗೈಸ್, ಇಷ್ಟೆಲ್ಲ ಪ್ರೀತಿ ತೋರಿಸಿದಾಗ ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಆಫೀಸಲ್ಲಿ ಇದ್ದ. ಮನೆ ಅದು ಹೆಂಗ್ ಗೊತ್ತಾಯ್ತು ಅಂದ್ರೆ ಗೂಗಲ್ ಅಲ್ಲಿ ಹುಡ್ಕೊಂಬಂದ್ರಂತೆ.
ಏ ನಂಗೆ ಅದೇ ಸರ್ಪ್ರೈಸು. ಅವ್ರು ಕೊಡ್ತಾರೆ ಎಕ್ಸ್ಪ್ಲನೇಷನ್ ಕೇಳಿದ್ರೆ ಇವ್ ಇಷ್ಟೊಂದೆಲ್ಲ ಎಫರ್ಟ್ ಹಾಕ್ತಾರ, ನನ್ ಮೀಟ್ ಆಗದೆ ಆಗೋಯ್ತು.
ಒಂದು ವರ್ಷ ದಿಂದ ಫಾಲೋ ಮಾಡ್ತಾ ಇದೀನಿ ಅಕ್ಕ. ಅಕ್ಕ ಸಂಜೀನ್ ಕರೆಸ್ತೀರಾ ಕೆಳಗಡೆ ಅಂದ್ರು. ಈ ಮನೆ ಅಲ್ಲಪ್ಪ, ಅವ್ರದ್ದು ಬೇರೆ ಕಡೆ ಮನೆ, ಸಂಜೀನ್ ಎಲ್ಲಿಂದ ಕರೆಸ್ತೀನಿ ನಾನು ಅಂತ. ಇಲ್ಲಿಲ್ಲ ಆದ್ರೂ ದೂರ ಐತೆ, ಈಗ ಬೇಡ, ಚಾಮುಂಡ್ಲಿಗೆ ಯಾವಾಗ ಬಂದಾಗ ಅವ್ರದ್ದು ಕೆಂಪಳ್ಳಿನೇ, ನಿಮ್ ಫೋನ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ.
ಅವ್ರ ಕೆಂಪಲ್ಲಿದ್ರ
ಈ ನಂಬರ್ ಲೀಕ್ ಆಗೈತಲ್ಲ.
ಏನೋ ಚಿತ್ರಾನ್ನ ತಿನ್ಬೇಕಂತ ಬಂದ್ರು, ಅಲ್ಲೈತೆ ಚಿತ್ರಾನ್ನ, ಆದ್ರೆ ಈಸ್ಕೊಂತ ಇಲ್ಲ. ತಗೊಳಪ್ಪ.
ಅಲ್ಲಿ
ಓ ಸಾರಿ.
ನನಗೋಸ್ಕರ ಎಷ್ಟು ಜನ ಬೇಕಮ್ಮ?
ಅಲ್ಲಲ್ಲಲ್ಲಲ್ಲ ನಮ್ಮಪ್ಪ.
ಜನ ಸಹಿತ ಜನ ಇನ್ನ ಮುಂದೆ ಬರೋದು ನಾವು.
ಆಯ್ತು ಪಾಪ.
ನಿಂಗ್ ಹೊಟ್ಟೆ ಹಿಡ್ಕೊಂಡಿದ್ದ ಏನಾಯ್ತು, ಹೊಟ್ಟೆ ಹಿಡ್ಕೊಂಡಿದ್ಯಾ ಅಂತಲೇ.
ಅಲ್ಲಿ ಅವಾಗ 3 ಮಂತ್ಸ್. ಅಯ್ಯೋ ಗೈಸ್, ತೇಜಗೆ 3 months guys. Good news guys, ತೇಜಗೆ 3 months guys.
good night. ಸಂಜೆ ಬರ್ phone ತಗೊಂಡು
Teja, Teja good news Teja, congratulation Teja. ಅರ್ಶನ ಇಲ್ಲ, ಅಡ್ಜಸ್ಟ್ ಮಾಡ್ಕೋ. ಕುಂಕುಮ ಹೆಂಗ್ ತಿಂತಿದ್ದಾರೆ ಈ 3 ಜನ ತಿಂತಿದ್ದಾರೆ ಒಂದ್ ಪ್ಲೇಟ್ ಅಲ್ಲಿ. ಇಲ್ಲಿ ಇಬ್ರು ತಿಂತಿದ್ದಾರೆ, ಇಲ್ಲಿ ಇವನೊಬ್ನೇ ತಿಂತವನೆ.
ಇದೆ, ನಾವು ನಾಲ್ಕು ಜನ ತಿಂತಾ ಇದ್ದೀವಿ.
Guys, I have this worst habit ಆಯ್ತಾ. ತೇಜ ಹಿಂಗೆ ರಾತ್ರಿ ಹೊತ್ತು ತೂತ್ ಕತ್ಲು 11:30 10:30ಗೆ ಈ ತರ ಮಾತಾಡ್ದಾಗ I have this worst habit of ಅವ್ನು ಇರಿಟೇಟಿಂಗ್. ಅವ್ನು ಮಾತಾಡ್ತಿರ್ಬೇಕಾದ್ರೆ ಕಿತ್ಕೊಂಡು ನಾವೇನಾದ್ರು ಮಾತಾಡ್ರೆ ಅವ್ನಿಗೆ ಇರಿಟೇಟ್ ಆಗುತ್ತೆ. ಸೊ ಆ ಕೆಲಸನ ನಾನು ಸಕ್ಸಸ್ಫುಲಿ ಮಾಡ್ತೀನಿ.
ಹ್ಮ್ ಹ್ಮ್
ಹಲೋ, ಅಯ್ಯೋ ಏನೋ ರಿಯಾಕ್ಟ್ ಆಗಿಲ್ಲ. ಛೇ ಗೈಸ್, ಏನೂ ಆಗಿಲ್ಲ, ಇನ್ನೊಂದ್ಸರಿ ಕೇಳ್ತೀನಿ. ಏನಾಯ್ತು?
ಯಾರ ಹತ್ರ ಮಾತಾಡ್ತಾ ಇದ್ದೀನಿ ಅಂತ?
ಅದೇ ಯಾರ ಹತ್ರ ಮಾತಾಡ್ತಾ ಇದೀಯಾ ಅಂತ
ನನ್ನ ಗರ್ಲ್ ಫ್ರೆಂಡ್ ಹತ್ರ.
ನಂಗ್ ಗೊತ್ತು. Guys, Teja is committed guys. ಅವ್ರ ಅಮ್ಮಂಗೆ ಹೇಳ್ಬೇಕು. ಅಥವಾ ಬೈಲಿ, ನಿನ್ ಮಗ ಗರ್ಲ್ ಫ್ರೆಂಡ್ ಹತ್ರ ಮಾತಾಡ್ತಾವನಂತೆ.
ಮಾತಾಡ್ಲಿ ಬಿಡೆ, ಮಾತಾಡ್ಲಿ ಬಿಡೆ.
ಅವ ನೀನು ಮಾತಾಡ್ಲಿ.
No comments, no comments.
ನಮ್ಮ ಹುಡುಗಿ ನೀ ಹತ್ರ ಏನೋ ಹೇಳ್ಬೇಕಂತೆ, ಕೇಳು. ಸೀರಿಯಸ್ ಆಗ್ಬೇಡ, ಬೇಜಾರಾಗ್ಬೇಡ, ಆಯ್ತಾ?
ಹಾ ಸರಿ.
ಕಮಾನ್.
ಸೂರ್ಯ ಅಂತ ಹೇಳ್ಬಿಟ್ಟು
ಹಾ ಹಾ,
ನಿಮ್ಮ ದೊಡ್ಡ ಅಭಿಮಾನಿ.
thank you, thank you so much. Yeah
ಏನ್ ಹೇಳಿದ್ದು?
ಅಲ್ಲ, ನಿಮ್ಮ ಅಭಿಮಾನಿ.
ಏ ಅಭಿಮಾನಿ ದೇವ್ರಂತೆ ತೇಜ, ನಿಂಗೆ ಯಾರಾದ್ರೂ ಹಿಂಗ್ ಹೇಳೋರಾ? Oh thank you so much, thank you, thank you. ಏನಾಯ್ತು? What is this? ಇವು ದಡಿಕತೆ. What is this? ಬಂದು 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 ಇನ್ನೆರಡು ಕಪಿಗಳು ಬಂದವು. ನೀನು ಓಡ್ ಬರ್ತೀಯ ಅನ್ಕೊಂಡಿದ್ದೆ ಪವಿ ನಾನು.
ಹೊಟ್ಟೆ ತುಂಬಾ ಚೆನ್ನಾಗಿದೆ.
ಕರೆಕ್ಟ್ ಓಡ್ ಬಂದ್ರೆ 3 ಜನ ಏನೋ ಪರ್ಚೇಸ್ ಮಾಡ್ತಾವ್ರೆ ಗೈಸ್. ಗೈಸ್ ಹೆಂಗಿರೋ ತೇಜ ಇಸ್ಕೊಡ್ತಾವನೆ ಅಂದ್ರೆ ನಾನು ಯಾಕೊಂದ್ ತಗೊಂಬಾರ್ದು?
ಆಗಲ್ಲ, ಆಗಲ್ಲ.
ಕೊಡ್ತಾ ಇಲ್ಲ, ಯಾರು ಇಸ್ಕೊಟ್ಟಿದ್ದಂತ ನನಗೆ ಒಳ್ಳೆ ರೇಟ್ ಹೇಳೋಣ.
ಒಂದೇ ರೇಟ್ ಅಣ್ಣ,
ಏ ಇಲ್ಲ ಅಣ್ಣ, ನಂಗೆ ಒಳ್ಳೆ ರೇಟ್ ಬೇಕಣ್ಣ.
ಒಂದೇ ರೇಟು. ನೀ ಯಾವ್ದನ್ ತಗೊಳ್ಳೋದು ಯಾವ್ದು
ಅಯ್ಯೋ ಹಂಗೆಲ್ಲ ಹೇಳಂಗಿಲ್ಲ ನಾನು. ನೀನು ಒಂದ್ ತಗೊಂಡೋಗ್ ಬಂದು ಮೂರ್ ಮೂರ್ ತಗಂತ ನೀನು ಒಳ್ಳೆ ರೇಟ್ ಹೇಳಬೇಕಣ್ಣ ನೀನು.
ಅಣ್ಣ? ನಿನ್ಕಿನ ಮುಂಜೆ ಬಂದ್ರು 5 ತೊಂದದ್ರು ಒಂದೇ ರೇಟು.
ನೀನ್ ಅವ್ರದೆಲ್ಲ ಬಿಟ್ಬೇಡ, ಇವಾಗ ನಮ್ದು ನಿಮ್ದು ಡೀಲಿಂಗ್.
ಬಿಲ್ಡಿಂಗ್ ಏನಿಲ್ಲ, ಒಂದೇ ರೇಟು, ಫಿಕ್ಸ್ ರೇಟು.
ನಮ್ಮ ಅಣ್ಣ ಪೇ ಮಾಡ್ತಾನೆ ತಡಿ ನೋಡೋಣ. ಎಷ್ಟ
27.
ನೋಡಿ, ನಿಮ್ಮ ಅಂಗಡಿನ ವ್ಲಾಗ್ ಅಲ್ಲಿ ಪ್ರಮೋಟ್ ಮಾಡ್ತಾ ಇದ್ದೆ. ತೇಜ ನಮ್ಗೆ ಇಸ್ಕೊಟ್ಟ.
ಈಸ್ಕೊಟ್ಟಂದ್ರೆ ಒಪ್ಕೊಂತೀನಿ, ನಿನಗೆ ಈಸ್ಕೊಟ್ನ ನೀನ್ ಈಸ್ಕೊಂಡ ಕಿತ್ಕೊಂಡಿರ್ತೀಯ.
ಏ ಸಂಜೆಗಲ್ಲ, ವರ್ಷಿತಾಗೆ ಅಂತ ಇಸ್ಕೊಡಕ್ ಹೋಗಿದ್ದು.
ನಂಗೆ ಗೊತ್ತು ಬಿಡು.
ವರ್ಷಿತನ್ ಫಾಲೋ ಆಗಿ ಪವಿತ್ರ ಬಂದ್ಲು, ಪವಿತ್ರನ್ ಫಾಲೋ ಆಗಿ ಸಂಧ್ಯಾ ಬಂದ್ಲು.
ಸಂಧ್ಯಾ ಬಂದು ಸಂಧ್ಯಾ ಫಲ ಪವಿ ಬಂದು. ಯಾಕತ್ತಮ್ಮ ನಿಂಗೆ ಹಿಂಗೆ?
ಅಲ್ಲ, ನೀನು ಈಸ್ಕೊಳೋ
I hate you, I hate you Rama.
ಏನಿದು ನೀರ್ ಜಗ್ಗ?
ನೀರ್ ಜಗ್ಗ
ಅಲ್ಲ, ಇದರಲ್ಲಿ ಒಂದ್ ಲೋಟನೂ ಇಡ್ಸಲ್ಲ ಅಂತ ಜಗ್ತದಿದೆಯಲ್ಲ.
ಇದು ಸೂಪರ್ ಅಂತ ಗೈಸ್. ಇತ್ತು ನೀರ್ ಜಗ್ಗ ಅಂತೆ ಗೈಸ್.
ಎಲ್ಲೋ ಎಲ್ಲೋ
ಬ್ಲಾಗರ್ ಆಗಿ ನಮ್ಮ ಪರಿಸ್ಥಿತಿ ಹೆಂಗೆ ಅಂದ್ರೆ, ಮಂತ್ರಾಲಯದಲ್ಲಿ ಇದೀವಿ ನಾವು. ಅಂಡ್ ಇಲ್ಲಿ ಎಲ್ರು ನಿದ್ದೆ ಹೊಡಿತವ್ರೆ, ಎಲ್ರು ನಿದ್ದೆ ಹೊಡ್ಯಕ್ ಹೋಗೋರೆ. ನೋಡಿ, ಇದಂತೂ ಸೋಡೌಟ್. ಓ ಇಲ್ಲ, ಕಣ್ಮುಚ್ಚ ಕಣ್ಮುಚ್ಚ ಮುಚ್ಚ್ ಕಣ್. ಗೊರ್ರಂತ ಬಾಯ್ ತಕೊಂಡು ಗೊರ್ಕೆ ಹೊಡಿತಲ್ಲ ನೋಡಿ. ಗೊರ್ರ. ಸ್ಟಾರ್ಟ್ ಮಾಡು. ನಮ್ ತಾತ ಅದ್ ಹೆಂಗೆ ನಿನ್ ಜೊತೆ ಎಷ್ಟು ದಿನ ಸಂಸಾರ ಮಾಡ್ಬಿಡ್ತೋ ಗೊತ್ತಿಲ್ಲ. ನೋಡಿ ಗೈಸ್, ಹೆಂಗ್ ಆಕ್ಟ್ ಮಾಡು ಅಂತೀನೋ ಹಂಗ ಆಕ್ಟ್ ಮಾಡ್ಬಿಡ್ತೀಯಮ್ಮ. Acting acting. ಎಲ್ರು ನಿದ್ದೆ ಹೊಡಿತವ್ರೆ. ನಾನು ಮತ್ತೆ ತೇಜ ಮಾತ್ರ ಎಡಿಟಿಂಗ್, ಡೀಪ್ ಎಡಿಟಿಂಗ್ ಪೋಸ್ಟ್ ಮಾಡೋಕ್ಕೋಸ್ಕರ ಇವಾಗ ಎಡಿಟ್ ಮಾಡ್ತಾ ಇದೀವಿ. ಕಷ್ಟ ನಮ್ ಜೀವನ, ಬಟ್ ಇಷ್ಟಪಟ್ಟು ಮಾಡ್ತಾ ಇದೀವಿ. ತೇಜ, ನಿಮ್ಗೆ ಏನಾದ್ರು ಹೇಳೋದಿದ್ಯಾ?
ಅಷ್ಟೇ, ಕೆಲಸ ಮುಗಿದ್ರೆ ಸಾಕು ಅನ್ಸ್ತೈತೆ.
ಅಮ್ಮ, ನಾನು ಎದ್ದೋಗು ಅಂದ್ರೆ ಇದು ಮಂತ್ರಾಲಯ. ಏ ನಿಮ್ ಮನೆನಾ ಇದು? ಎದ್ದೋಗ ಆಚೆ ಅಂತ ಎಲ್ಲೋಗ್ಲಿ ನಾನು?
ಈ ಮನೆಯಲ್ಲಿ 4 ಜನ 5 ಜನ ಮನೆ ಕಾಣೋದು, ಈಗ 8 9 ಜನ ಇದ್ದೀವಿ. ಅವ್ರು ಬಂದು ಉಗಿದು ಉಪ್ಪಾಕಿ ಕೂಗ ಕಳಿಸ್ಬಿಡ್ತಾರೆ, ಬೇರೆ ಮನೆ ಮಾಡ್ಕೋ ಅಂತ.
ಗುಡ್ ನೈಟ್ ನಯನ.
ಸುಮ್ಮನೆ ಸೈಲೆಂಟ್.
ನಿನ್ ಕೈ ಎತ್ತು, ನಿನ್ ಮುಖ ಬ್ಯೂಟಿಫುಲ್.
ಓ ಬದನೆಕಾಯಿ.
ಇವಾಗ ಹಾಕೊಂಡಿದ್ಯಲ್ಲ ಬನಿಯನ್ ಶೀಲ ಕವರ್ ಆಗ್ಬಿಟ್ಟೈತೆ, ತೋರ್ಸು ನಿನ್ ಮುಖ.
ಅಯ್ಯೋ ಯಾವ ಮಕ್ಕ ಸುಮ್ಮನೆ ಮನೆ ಕಂತೆ ಒದೆ ಹೊಡಿತೀನಿ ನಾಳೆ.
ಇಲ್ಲಿ ನೋಡಿ ಗೈಸ್, ನಮ್ಮ ಮನೆ ಮುಖ. ನಮ್ಮ ಮನೇಲಿ ಅಯ್ಯೋ ಅನ್ಸಕ್ ಇಷ್ಟ ನಂಗೆ. Okay, good night guys. Video edit ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡಿದ ತೇಜ ಫೋನಲ್ಲಿ, ಅವನಿಲ್ಲಿ, ಅವ್ನು ಇವಾಗ ಹೆಸರು ಆಯ್ತೇನು.
ಮಾಡ್ಬಿಟ್ಟಿನಿ.
ಹಾ
ಮಾಡ್ತಾನೆ ಇದ್ದೀನಿ ಯಾಕಿಂದ.
Teja, good morning guys. Edit ಮಾಡ್ತೀನಿ ಅಂದ್ಬಿಟ್ಟು ಫೋನಲ್ಲಿ ಹಾಕ್ಬಿಟ್ಟು ನಿದ್ದೆ ಹೊಡಿತಾವನೆ ಗಬ್ ನನ್ ಮಗ. ನಾನು ಕಷ್ಟಪಟ್ಟು ಎಡಿಟ್ ಮಾಡ್ತಾ ಇದ್ದೀನಿ ಒಬ್ಳೆ. ಎಡಿಟ್ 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 ಮಾಡು, ಎಡಿಟ್.
ಸ್ಟಾರ್ಟ್ ಮಾಡೋಣ, ಮತ್ತೆ ನಿದ್ದೆ ಮಾಡೋಣ.
ಅದೇ ಹೋಯ್ತೀನಿ, ನಾಳೆ ಕಾನ್ವೆಂಟ್ ನೆಟ್ಟಿಗೆ ನಿದ್ದೆ ಮಾಡೋಕ್ಕೂ ಬಿಡೋದು.
ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Last but not the least, subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಆ್ಯಂಡ್ ನಾನು ನಿಮ್ಗೆ ಯಾವಾಗಲೂ ಹೇಳೋ ಥರ ಈ ನಿಮ್ಮ ಪ್ರೀತಿಯ ಲೇಡಿ ಬೋರ್ಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅದು ನಾಳೆ ವ್ಲಾಗಲ್ಲಿ at same time 6 o'clock. Don't miss it, okay? Okay then, bye. ಮತ್ತೆ ಸಿಗುವ. Tata, love you all, take care, bye. ಅಷ್ಟೇ ವಿಷಯ, ಪೆಸ್, ಮತ್ತೆ ಸಿಗುವ. <laughs>